Taluk panchayat ಕಾರ್ಯಾಲಯ ಜಮಖಂಡಿ ದಿನಾಂಕ ಇಪ್ಪತ್ತೊಂಬತ್ತರಂದು ಜಮಖಂಡಿ ಶಾಸಕರು ಇವರ ಘನ ಅಧ್ಯಕ್ಷತೆಯಲ್ಲಿ ಜಮಖಂಡಿ ತಾಲೂಕಿನ ಮೂರನೇ ತ್ರೈಮಾಸಿಕ ಕೆಡಿಪಿ ಸಭೆಯ ಟಿಪ್ಪಣಿಗಳು ವಿವಿಧ ಇಲಾಖೆಯ ಅಧಿಕಾರಿಗಳು ತಮ್ಮ ತಮ್ಮ ಇಲಾಖೆಯ ಸಂಪೂರ್ಣ ಮಾಹಿತಿ ನೀಡಿದ್ದಾರೆ. ಈ ಒಂದು ಸಭೆಯಲ್ಲಿ ಇಲಾಖೆಯ ಅಧಿಕಾರಿಗಳಾದ ತಮ್ಮ ಇಲಾಖೆಯಿಂದ ಮಂಜೂರಾದ ಕಾಮಗಾರಿಗಳು ಹಾಗೂ ಕಾಮಗಾರಿಗೆ ಮಾಡಿದ ಖರ್ಚು ವೆಚ್ಚಗಳು ಮತ್ತು ಅವು ಯಾವ ಹಂತಕ್ಕೆ ಹೋಗಿವೆ ಮತ್ತು ಇಲಾಖೆಯ ಕೆಲಸಗಳಿಗೆ ಅನುದಾನ ಅಡ್ಡಿ ಹಾಗೂ ಸಂಪೂರ್ಣ ಮಾಹಿತಿಯನ್ನು ನೀಡಿದ್ದಾರೆ. ಜಮಖಂಡಿಯಲ್ಲಿ ಮುಖ್ಯವಾದ ಸಮಸ್ಯೆಗಳಾದ ದೇಸಾಯಿ ಸರ್ಕಲ್ನಿಂದ ಚಟ್ಟು ಸಿಂಗ್ ಗಾರ್ಡನ್ವರೆಗೆ ಡಬಲ್ ರೋಡ್, ಅತಿಕ್ರಮಣವಾದ ಜಾಗೆಗಳು, ಕಟ್ಟಡಗಳು, ಕಾಯಿಪಲ್ಯ ಮಾರುವವರ ಅತಿಯಾದ ಸಮಸ್ಯೆಗಳಿಂದ ಬಳಲುತ್ತಿದ್ದು, ಅವರ ಸಮಸ್ಯೆಗಳನ್ನು ಬಹಳ ಬೇಗ ಪರಿಹಾರ ಕೊಡಬೇಕು ಮತ್ತು ಈ ಒಂದು ಸಮಸ್ಯೆಗೆ ಹದಿನೈದು ದಿನದಲ್ಲಿ ಪರಿಹಾರ ಮಾಡುವುದಾಗಿ ಜಮಖಂಡಿಯ ನೂತನ ಪೌರಾಯುಕ್ತರು ತಿಳಿಸಿದ್ದಾರೆ. ಶಕುಂತಲಾ ಶಾಲೆಯ ಕಟ್ಟಡ, ಕಿತ್ತೂರು ರಾಣಿ ಚೆನ್ನಮ್ಮ ಮಾರ್ಕೆಟ್ ಕೊರತೆಗಳನ್ನು ಚರ್ಚೆ ಮಾಡಿದ್ದಾರೆ ಮತ್ತು ಜಮಖಂಡಿ ನಗರದಲ್ಲಿ ಸಮಸ್ಯೆಗಳಲ್ಲಿ ಅತಿ ಸಮಸ್ಯೆಯಾದ ಚೌಡಯ್ಯ ನಗರದ ಲಕ್ಕನಕೆರೆ ಹತ್ತಿರ ಇರುವ ನೂತನ ವಿದ್ಯಾಲಯ ಶಾಲೆಯ ಹತ್ತಿರ ಇರುವ ರೋಡ್ನಲ್ಲಿ ಚರಂಡಿ ನೀರಿನಿಂದ ಪದೇ ಪದೇ ಅಲ್ಲಿನ ನಿವಾಸಿಗಳು ಬಹಳ ನೋವನ್ನು ಅನುಭವಿಸುತ್ತಿರುವ ಬಗ್ಗೆ ಹಾಗೂ ಆ ರೋಡ್ನಲ್ಲಿ ಸ- ಸಂಚರಿಸುತ್ತಿರುವ ವಾಹನ ಸವಾರರು ಅನುಭವಿಸುತ್ತಿರುವ ಕಷ್ಟವನ್ನು ಆದಷ್ಟು ಬೇಗನೆ ಪರಿಹಾರ ಮಾಡುತ್ತೇವೆ ಅಂತ ನೂತನ ಪೌರಾಯುಕ್ತರಾದ ಇವರು ಹೇಳಿದ್ದಾರೆ. ಪರಿಹರಿಸುವ ಬಗ್ಗೆ ಶ- ಆಶ್ವಾಸನೆ ನೀಡಿದ್ದ ಚೌಡಯ್ಯ ನಗರದ ನಿವಾಸಿಗಳಿಗೆ ಸಂತೋಷದ ವಿಷಯವೇ ಸರಿ ಮತ್ತು ಜಮಖಂಡಿ ನಗರದ ಹಿಂದೂ ರುದ್ರಭೂಮಿಯನ್ನು ಸ್ವಚ್ಛ ಮಾಡುವ ಬಗ್ಗೆ ಚರ್ಚೆ ಮಾಡಿದ್ದಾರೆ. ಹಾಗೆಯೇ ಜಮಖಂಡಿ ಜಮಖಂಡಿಗೆ ಬೇರೆ ಊರಿನಿಂದ ಬರುವ ಹೆಣ್ಣು ಮಕ್ಕಳಿಗೆ ಶೌಚಾಲಯದ ವ್ಯವಸ್ಥೆ ಇಲ್ಲ, ಅವರಿಗೆ ಎಷ್ಟೊಂದು ಕಷ್ಟದ ಅನುಭವ ಆಗಿರಬೇಕು ಎಂದು ಶಾಸಕರು ಕೂಡ ಮಾತನಾಡಿದ್ದಾರೆ. ಈ ಸಭೆಯಲ್ಲಿ ತಾಲೂಕು ಕಾರ್ಯನಿರ್ವಾಹಕ ಅಧಿಕಾರಿಗಳು ಜಮಖಂಡಿ, ಲೋಕೋಪಯೋಗಿ ಇಲಾಖೆ ಉಪ ವಿಭಾಗಾಧಿಕಾರಿಗಳು ಜಮಖಂಡಿ, ತಾಲೂಕಾ ಸರ್ಕಾರಿ ಆಯುರ್ವೇದ ಆಸ್ಪತ್ರೆ ಜಮಖಂಡಿ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಇಲಾಖೆ ಜಮಖಂಡಿ, ಸಹಾಯಕ ನಿರ್ದೇಶಕರು ಸಮಾಜ ಕಲ್ಯಾಣ ಇಲಾಖೆ ಜಮಖಂಡಿ, ಮುಖ್ಯ ಪಶುಪಾಲನಾ ವೈದ್ಯಾಧಿಕಾರಿಗಳ ಇಲಾಖೆ ಜಮಖಂಡಿ, ಸಹಾಯಕ ನಿರ್ದೇಶಕರು ರೇಷ್ಮೆ ಇಲಾಖೆ ಹಾಗೂ ಹೀಗೆಯೇ ಜಮಖಂಡಿ ತಾಲೂಕಿಗೆ ಸಂಬಂಧಪಟ್ಟ ಸರ್ಕಾರಿ ಇಲಾಖೆಯ ಅಧಿಕಾರಿಗಳು ಸಭೆಯಲ್ಲಿ ಹಾಜರಿದ್ದರು. ವರದಿ ಪ್ರದೀಪ್ ಶೇಗುನ್ಸಿ, PARVA NEWS, ಜಮಖಂಡಿ.
ಪರಿಶಿಷ್ಟ ಜಾತಿ ಕಲ್ಯಾಣ ಕಾರ್ಯಕ್ರಮದ ಅಡಿಯಲ್ಲಿ ಸರ್, ಜಿಲ್ಲಾ ಪಂಚಾಯತಿ ಒಳಗಿಂದ ಬಿಡುಗಡೆಯಾದ ಅಮೌಂಟ್ ರೀ ಒಂದೂರ ಮೂವತ್ತಾರು ಪಾಯಿಂಟ್ ಮೂವತ್ತೇಳು ಲಕ್ಷ ರೀ. ಖರ್ಚು ರೀ ಒಂದೂರ ಏಳು ಪಾಯಿಂಟ್ ನಲವತ್ಮೂರು ಲಕ್ಷ.
ನಮ್ಮದು ಎಸ್ ಎಸ್ ಪಿ ಪೋರ್ಟಲ್ ಮೂಲಕ ರಾಜ್ಯ ಮಟ್ಟದಿಂದಲೇ ಆಯ್ಕೆ ಮಾಡ್ತಾ ಇದ್ದಾರೆ ಸರ್. ಆ, ಇಲ್ಲಿ ಹನ್ನೊಂದು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ನಾವು ಅರ್ಜಿಗಳನ್ನು ಸ್ವೀಕಾರ ಮಾಡಿ ಆಯ್ಕೆ ಪ್ರಕ್ರಿಯೆ ಇನ್ನೂ ಸ್ಟಾರ್ಟ್ ಇದೆ ಸರ್ ನಮ್ಮದು. ಆಮೇಲೆ ಒಂದು ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಇದೆ ಸರ್. ಅದು ಬಾಡಿಗೆ ಕಟ್ಟಡದಲ್ಲಿ ನಡೀತಾ ಇದೆ ಸರ್. ಅದರ ಸ್ವಂತ ಕಟ್ಟಡ ಕಾಮಗಾರಿ ಹುಲ್ಯಾಳ ಗ್ರಾಮದಲ್ಲಿ ಕೊನೆಯ ಹಂತದಲ್ಲಿ ಪ್ರಗತಿಯಲ್ಲಿದೆ ಸರ್. ಮತ್ತೊಂದು ಮೌಲಾನಾ ಆಜಾದ್ ಮಾದರಿ ಶಾಲೆ ಇದೆ ಸರ್, ಆಂಗ್ಲ ಮಾಧ್ಯಮ ಶಾಲೆ. ಅಲ್ಲಿ ಮೂರ್ನೂರು ವಿದ್ಯಾರ್ಥಿಗಳಿಗೆ ಇದು ಓದಲು ಅವಕಾಶ ಇದೆ ಸರ್. ಅದನ್ನು ಕೂಡ ನಾವು ಎಕ್ಸಾಮ್ ಮೂಲಕ ಆಯ್ಕೆ ಮಾಡ್ಕೊಳ್ತಿದ್ವಿ ಸರ್. ಇನ್ನು ಇಲಾಖೆ ವತಿಯಿಂದ ವಿದ್ಯಾರ್ಥಿ ವೇತನ ಮತ್ತು ಶುಲ್ಕ ಮರುಪಾವತಿ ಕಾರ್ಯಕ್ರಮಗಳಿದೆ ಸರ್. ವಿದ್ಯಾರ್ಥಿ ವೇತನದಲ್ಲಿ pre matric scholarship, post matric scholarship.